ಕ್ಯೂಟಿ ಅಂದು ಇದು ಕ್ಯೂಟ್. ಹಾಯ್, ಹಲೋ, ನಮಸ್ಕಾರ. Preevi Vlogs ಗೆ ಸ್ವಾಗತ. ಸೊ ಇತ್ತೆ ಯಾನ್ ಆರಿ ಬೊಕ್ಕ ಮಾಮಿ, ಮಾಮಿನ ಅಕ್ಕ ಎಂಕ ಮೂಲೆ ನಮ್ಮ ಇಲ್ಲ ಕೈತಲ್ ಸುದೆ ಬರಿಂಡು ಅಂಚ ಪೋಂದು. ಅಂದು ಇರ್ದಾಗಿತ್ತು ಲಿಪ್ಸ್ಟಿಕ್ ಪಾರ್ದಿನ್ಯಾ? ಕ್ಯಾಟಾರ ಅಕ್ಲು ಪಿರೌಡ್ ಬರೋ ಒಂದುಲ್ಲೆ ರಡ್ ಜನ, ಮಾಮಿ ಬೊಕ್ಕ ಮಾಮಿನ ಅಕ್ಕ. ಮೋಯರೆ ತುಲೆ ತೋಂದುಲ್ಲೆ, ಮಸೆ ತೊಂದುಲ್ಲೆ ಮುಲ್ಪ ಆಯನೆ. ಮಲ್ಲ ನವಿಲ್. ಉಂಡು. ನಮ್ಮ ಇಲ್ಲ ಅದು ರಡ್ಡು ಕಂಡ ಉಂಡು. ರಡ್ಡು ಕಂಡ ಕಡತುಂಡ ಸುದೆ ತುಲಗೆ ಕಂಡ ಕಂಡ ತೋಟ ತೋಟ. ಅವ ಸಂಕಲ್ಲೆ.
ಮರಮಂದ ಬುತ್ತುಯುಂಡ ಹನುಮಂದ.
ಹದ್ದಾಗಿ ಹಾರಿದನೆ ಆಕಾಶಕ್ಕೆ, ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ಎಂಕ್ ಈ ಸಾಂಗ್ ಬಂದಾಗ ಎಂಕ ತಾಪುನ ಮಸ್ತ್ ಎನ್ನುಂಡು. ದಯಪಂಡ ತಾಪು ಆಕಾಶಕ್ಕೆ ಪನ್ನಾಗ ಇಂಚ ತೂಪಾಡು ಪನೊಂದಿತ್ತಲ್ಲ. ಸೊ ಅವು ಎನ್ನುಂಡು ಮಸ್ತ್.
ಆಕಾಶಕ್ಕ.
ಮುಲ್ಪ ಕಂಗದ ತೋಟದಲ್ಲಿ ರಡ್ಡು ಕಂಡ ಕಡಪೆರೆ ಉಂಡು. ರಡ್ಡು ಕಂಡ ಕಡತಲ ನಮಕ್ ಸುದೆ ಬರಿ ತಿಕ್ಕುಂಡು. ಮಾಮಿ ನೇತು ಉಲಾಯಿ ಪೋಯರತೆ. ಮಾಮಿ ಈ ಸಾದಿ ಉಲಾಯಿ ಪೋಯರತೆ. ಬಾಬು ಮೆಲ್ಲ. ಹಾಂ, ಪೋಲೆ ಪೋಲೆ. ಮಲ್ಲೇಚಿ ಪಿರೋಡು ತಟ್ಟೋಡೆ. ನಮ್ಮ ಇತ್ತೆ ಸುದೆ ಕೈತಡೆ ಬತ್ತ.
ದೇವರಿಗೆ ಸಮ್ಮಲ್ ಅಲ್ಲಿ ಹಾಕುದ ನೀರಲ್ಲಿ, ಗೊತ್ತಾಯ್ತಾ?
ಬತ್ತ ಆಂಡ ಈ ಸಾದಿ ಕರೆಕ್ಟ್ ಆತ್ತ ಅಂದ ಗೊತ್ತಿಜ್ಜಿ. ಅರುವ ನಾಯಿ ಪುತುಲೆ ನಾಯಿ. ಎಂಕುಲೊಂಜಿ ಸಾದಿಗೆ ಬತ್ತೀನಿ ಮುಲ್ಪಂದು ಮೇತಕ್ಲ ಇಲ್ಲಡ ಬತ್ತೀನಿ. ಇತ್ತೆ ನಾಯಿ ಬಲಿಪ ಒಂದು ಬತ್ತೀನಿ. ಆ ಯಾನಡ ಪಂಡ್ ಅರಡ ಪಂಡೆ ಮಸ್ತ್ ದೂರ ಉಂಡು. ಅವ ಅಲ್ಪ ಕೈ ತಂದು ಸಾದಿ ಮದ ಮುಚ್ಚಿದು ಪೋತುನು. ಅದೇ baby, I love you baby.
ಉಂದು ನೆಕ್ಸ್ಟ್ ಡೇತ ವ್ಲಾಗ್. ಸೊ ಯಾನ್ ಕುಡ್ಲಕ್ ಪೋಯೆರೆ ಇತ್ತುಂಡು. ಅಂಚಾದ್ ವಿಠೋಬ ದೇವಸ್ಥಾನ ಮಾರ್ಕೆಟ್ ರೋಡ್ ದಲ್ಪ ಉಂಡು. ಅಂಚಾದ್ ಅಡೆ ಪೋಕ ಅಲ್ಪ ಜಾತ್ರೆ ಆವೊಂದಿತ್ತುಂಡು, ತೇರ್ ಆವೊಂದಿತ್ತುಂಡು. ಸೊ ಅಂಚ ಅಡೆ ಪೋಕ ಅಂದ್. ಮುಲ್ಪದ ಸ್ಪೆಷಲ್ ದಾದ ಪಂಡ ಮಾತಾ ದೇವಸ್ಥಾನಡ್ ಮಧ್ಯಾಹ್ನ ವನಸ್ ಅನ್ನಪ್ರಸಾದ ಇತ್ತುಂದಾಂಡ ಈ ದೇವಸ್ಥಾನಡ್ ಕಾಂಡೆ 7 ಗಂಟೆಡ್ದ್ 11 ಗಂಟೆ ಮುಟ್ಟ ಅನ್ನಪ್ರಸಾದ ನಡಪುಂಡು. ಪಂಡ ಗಂಜಿ ವನಸ್, ಬಾರಿ ಟೇಸ್ಟ್ದ ಗಂಜಿ ವನಸ್. ಯಾನಂತೂ ಫಸ್ಟ್ ಟೈಮ್ ಪೋಪುನಿ. ಯಾನ್ಲ ರೀಲ್ಸ್ ತೂದಿತ್ತೆ ಇನ್ಸ್ಟಾಗ್ರಾಮ್ ಮಾತ ಇಂಚ ಮಾತ ಉಂಡು. ಸೊ ಅಂಚ ಅವೆನ್ ತೂದು ಪೋಯಿನಿ. ಈತ್ ಕೈತಲ್ ಇತ್ತುದು ಈತ್ ಸಮಯಡ್ ಗೊತ್ತಿಜ್ಜಾಂಡ್ ಪಂದ್ ಎಂಕೊಂಜಿ ವಿಶೇಷ ಆಂಡ್. ಸೊ ನಮ್ಮ ಊರುಡೆ ನಮಕ್ ಗೊತ್ತಾಪುನಂಚಿನ ವಿಷಯ ಏತ್ ಉಂಡು ಪಂದ್. ಐಡ್ ಬೊಕ್ಕ ನಮಕ್ ಇಲ್ಲಗ್ ಡ್ರೈ ಫ್ರೂಟ್ಸ್ ಬೋಡಿತ್ತುಂಡು. ಅಂಚಾದ್ ಒಂಚೂರು ಡ್ರೈ ಫ್ರೂಟ್ಸ್ ಮಾತ ಪತೊಂಬರ್ಕ ಪಂದ್ ಶಾಪ್ಗ್ ಪೋಯೆ, ಅಲ್ಪನೆ ಮಾರ್ಕೆಟ್ ರೋಡ್ ದಲ್ಪ. ಐಡ್ದ್ ಬೊಕ್ಕ ನಮ ದಾದ ಮಲ್ತ ಪಂಡ ಉಂದು ಐತ ನೆಕ್ಸ್ಟ್ ವ್ಲಾಗ್. ಪಂಡ ಯಾನ್ ಸ್ಯಾಟರ್ಡೆ ಪೋದಿತ್ತೆ ದೇವಸ್ಥಾನಗ್. ಎನ್ನ ಫೋಟೋಸ್ ವೀಡಿಯೋಸ್ ಮೊಬೈಲ್ ಇತ್ತುಂಡು ದೇವಸ್ಥಾನದ ದೈದಿನ. ಅವೆನ್ ಎನ್ನ ಹಸ್ಬೆಂಡ್ ಪಂದಿತ್ತೆರ್ ಬಾಲೆಡ, ಮಮ್ಮಿ ಇರೆನ್ ಬುಡ್ದು ದೇವಸ್ಥಾನಗ್ ಪೋದಿತ್ತೆರ್ ಪಂದ್. ಅಲ್ ಹಠ ಮಂತಿತ್ತಲ್, ಐಕೋಸ್ಕರ ಸಂಡೇ ಅಲೆಗ್ ರಜೆ ಇತ್ತುಂಡು. ಅಂಚಾದ್ ಯಾನ್ ಅಲೆನ್ ದೇವಸ್ಥಾನಗ್ ಲೆತೊಂಬತ್ತೆ. ಐಡ್ದ್ ಬೊಕ್ಕ ಅಲ್ಪರ್ದ್ ಸೀದಾ ನಮ್ಮ ಸಿಟಿ ಸೆಂಟರ್ಗ್ ಬತ್ತ. ಬಾಲೆಗಾನಿ ರಜೆ ಇತ್ತಿನತೆ, ಅಂಚಾದ್ ಅಲೆನ್ ಒಂಚೂರು ಸಿಟಿ ಸೆಂಟರ್ಡ್ ಮಾಲ್ಡ್ ಗೇಮ್ಸ್ ದ ಒಂಜಿ ಸೆಕ್ಷನ್ ಉಂಡತೆ. ಸೊ ಅಲ್ಪ ಪೋದು ಒಂಚೂರು ಗೊಬ್ಬಗ ಪಂದ್. ಅಂಚಾದ್ ಯಾನ್ಲ ಅಲ್ಲ ಮುಲ್ಪ ಕಾರ್ ರೇಸ್ಡ್ ಗೊಬ್ಬಿಯ, ಡ್ಯಾಶಿಂಗ್ ಕಾರ್ಡ್. ಸೊ ಖುಷಿ ಆಂಡ್. ದುಂಬು ಎಲ್ಯ ಉಪ್ಪುನಗ ಎಂಕುಲ್ಲ ಬತ್ತ್ ಮುಲ್ಪ ಗೊಬ್ಬೊಂದಿತ್ತ. ಅಪಗ ಸ್ಟಾರ್ಟ್ ಎಂಕುಲು ಒಂಜಿ ಒಂಜಿ ಏತ್ ಸೆವೆಂತ್ ಸ್ಟ್ಯಾಂಡರ್ಡ್ ಉಪ್ಪುನಗ ಮುಲ್ಪ ಸಿಟಿ ಸೆಂಟರ್ ಓಪನ್ ಆದಿತ್ತುಂಡು. ಅಪಗ ಯಾನ್ ಎನ್ನ ಸಿಸ್ಟರ್ನೊಟ್ಟಿಗೆ ಮಾತ ಬತ್ತುದು ಪಪ್ಪ ಲೆತೊಂದು ಬರೊಂದಿತ್ತೆರ್. ಮುಲ್ಪ ಗೊಬ್ಬೊಂದಿತ್ತ ನಮ್ಮ ಬೊಕ ಆಂಟಿಲ ಲೆತೊಂದು ಬರೊಂದಿತ್ತೆರ್ ಮುಲ್ಪ ಡ್ಯಾಶಿಂಗ್ ಕಾರ್ ಗೊಬ್ಬರೆ. ಸೊ ಅವು ಮೆಮೊರೀಸ್ ಪಿರ ರೀಕ್ರಿಯೇಟ್ ಆಂಡ್. ನಮಲ ಮುಲ್ಪ ಬತ್ತುದು ಒಂಜಿ ಸೆವೆಂತ್ ಏತ್ ಸ್ಟ್ಯಾಂಡರ್ಡ್ ಮಾತ ಗೊಬ್ಬೊಂದಿತ್ತತ ಪಂದ್. ಸೊ ಖುಷಿ ಆಂಡ್. ಇತ್ತೆದ ಜೋಕ್ಲೆಗ್ ಸ್ಟಾರ್ಟಿಂಗ್ ಡ್ದೇ ಮಾಲ್ ತಿಕ್ಕುಂಡು. ನಮಕನಗ ಎಂಕ್ಲೆಗ್ ಆನಗ ಏತ್ ಸೆವೆಂತ್ ಸ್ಟ್ಯಾಂಡರ್ಡ್ ಬೊಕ್ಕ ಮಾಲ್ ದ ಪರಿಚಯ ಆಯಿನಿ. ಸೊ ಬಾಲೆದೊಟ್ಟಿಗೆ ಗೊಬ್ಬೆರೆ ಮಸ್ತ್ ಖುಷಿ ಆಂಡ್.
ಅರು ಮಾಮಿ ಅಲ್ಪ ಕುಲ್ಲೆ. ಬೇಗ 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 ಬೇಗ. ಆರು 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 ಫಿನಿಶ್ ಬೇಗ. ಓ ಓ, ಓ. ಆರು ಮಮ್ಮಿ ಒಂಚೂರು ಗೊಬ್ಬಡೆ, ಆರು ಮಮ್ಮಿ ಒಂಚೂರು ಗೊಬ್ಬಡೆ. ಆರು ಒತ್ತೆ ಬಂತಂದಿಲ್ಲ ಅಣ್ಣ. ಅಣ್ಣ ಮಾಮಿ ನಿದ್ದೆ ಹಾರರ್ ದೈಟ್ ಕುಲ್ಲಾದ ಇಂಚ ಮಾಮಿ ನಿದ್ದೆ ಕುಲ್ಲಾದ. ದಾದ ಬೋಡು ಆಯ್ತಾ ಆಂಡೆ? ಹಾ ಗೊತ್ತಿಜ್ಜಿ. ಇಜ್ಜಿ ಎಂಚ ಎಡ್ಡಾಡೆ ಪೊಡಿಗೆಂಡೆ ಎಡ್ಡೈತಡೆ.
ಬಾಬಾ ತಿರ್ತು ಪಾಡುಚ್ಚಿ ಬೊಕ ತಿಕ್ಕುಜಿ ಕಾಯಿನ್. ಬುಲಿಪು ನೀರು ಆರು ಪೊಯ್ ಬಲೆ. ದಾಯಿ ಬುಲಿಪುಂದ ಇಗ್ಗಿರು ಇಡ ಬಲೆ ಇರ ನಾನು ಓಡೆಗ್ಲ ಲತೊಂಪ ಎರಿಜಿ ಲತೊಂಪಂಡ ಕಸಂಟೇ ಕಟ್ಟು. ಇಂಚುಕುಲೆ ಟರ್ನ್ ಆತ್. ಮಿತ್ತು ಮಿತ್ತು ಅರು ಮಿತ್ತು ಬಲೆ ಅಂಚ ಬಗ್ಗೋಚಾರು. ಒಂದು ತುಲೆಂದು ಮಾತ ಹೊರ ಕಾಣಿಕೆಡು ಬೈದಿನ. ಮೂಲು ಕಸಂಟು ಅರುಂತುಲೆ ಫೋಟೋ ತೆಪ್ಪುಗ. ತೂಪುಜಾರೆ ಕೋಪನೆ ಆರು ಕೋಪನೆ ಬಾಯ್. ಬೊಕ ಬಯ್ಯಡ್ ನಮ್ಮ ಸಾನದ ಲೆಕ್ಕಡು ನಮ್ಮ ಲೆಕ್ಕಡು ಮುಲ್ಪ ಪ್ರೋಗ್ರಾಮ್ ಉಂಡು. ಸೊ ತುಲೆ ಸ್ಟೇಜ್ ಉಂದುವೇ ಸ್ಟೇಜ್ ನನ್ನ ಪಿರ ಬಯ್ಯ ಬರ್ರನ್.
ಬರ ಇರುವತ್ತೆ ಇರುವತ್ತೆ. ಹಾಯ್, ಹಲೋ, ನಮಸ್ಕಾರ. ಪ್ರಿವಿ ವ್ಲಾಗ್ಸ್ಗೆ ಸ್ವಾಗತ. ಸೊ ಇನಿ ಶನಿವಾರ ಬಯ್ಯ ಗಂಟೆ 7:45 ಆತುಂಡು. ಯಾನು ಈತ ಪಿದರ್ದು ದೂರ ಪಿದರ್ದೆ ಪಂಡ ನಮ್ಮ ಊರ್ದ ಸೂರ್ಯನಾರಾಯಣ ದೇವಸ್ಥಾನಡ್ ಜಾತ್ರಾ ಮಹೋತ್ಸವ ನಡತೊಂದುಂಡು. ಅಂಚದ ನಮ್ಮ ಸಾನ ಉಂಡದೆ ದೈವಸ್ಥಾನ. ಸೊ ಐತ ಲೆಕ್ಕಡ್ ನಮ್ಮ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊರೊಂದಲ್ಲ. ಬಟ್ ಯಾನ್ಲ ಆ ಡ್ಯಾನ್ಸ್ ಡಿತ್ತೆ, ಬಟ್ ಎಂಕ್ ಪಂಡ ಪ್ರಾಕ್ಟೀಸ್ಗೆ ಪೋಯೆರೆ ಆಯಿಜಿ. ಪಂಡ ವರ್ಕ್ ಇತ್ತು ನಡೆದಾತ್ರ ಪ್ರಾಕ್ಟೀಸ್ ಪೋಯೆರೆ ಆಯಿಜಿ. ಐಕೋಸ್ಕರ ಬ್ಯಾಕ್ಗ್ರೌಂಡ್ ವಾಯ್ಸ್ಗೆ ಯಾನ್ ಕೊರ್ಪೆ ಪಂದ್ ಡಿಸೈಡ್ ಮಂತೆ. ಸೊ ಅಂಚಾದ್ ಈತ ಪಿದಾಡ್ನಿ. ಯಾನ್ ಐಕ್ ಸಾರಿ ಪಾಡ್ದೆ. ಅಕುಲು ಮಾತ ಡ್ರೆಸ್ಸಿಂಗ್ ಮಂತೊಂದುಲ್ಲೆರ್ ಎನ್ನ ಫ್ರೆಂಡ್ಸ್ನಕುಲು ಮಾತ. ಸೊ ಇತ್ತೆ ಪಿದಾಡ್ನಿ, ನಮ್ಮ ಆರುಲ ಬರೊಂದುಲ್ಲಲ್ಲ. ಸೊ ಸಿಂಪಲ್ ಆದ್ ರೆಡಿ ಆಯ್ನಿ ಸಾರಿ ಪಾಡ್ದು. Then assistant ಮೂಲುಲಲ್ಲ ಎನ್ನ ಪರ್ಸ್ ಬೊಕ ಎನ್ನ ಬುಕ್ ಮಾತ ಪತನರೆ. ಅಸಿಸ್ಟೆಂಟ್, ಓ ಎನ್ನ ಅಸಿಸ್ಟೆಂಟ್ ಪತನ್ನೆ ಮಾತ. ಎಂಕಲ ಲೇಡೀಸ್ ಮಾತ ರೆಡಿ ಆವೊಂದುಲ್ಲೆರ್. ಶಿವ ಶಿವ ಶಂಕರ. ಲಾಕ್. ಆರು. ಶಿವನ್ ಪಂದ್. ಹಾಂ, ತುಕಿಡಿ ಅಂತಲೇ.
ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯ.
ನೆಚ್ಚಿನ ಮಗಳು. ಈ ಯಜ್ಞಕ್ಕೆ ಹಾಜರಾಗಲು ಎಲ್ಲ ದೇವತೆಗಳು, ಪ್ರಜಾಪತಿಗಳು ಮತ್ತು ರಾಜರನ್ನು ಆಹ್ವಾನಿಸಿದನು. ಈ ಯಜ್ಞಕ್ಕೆ ಹಾಜರಾಗಲು ಎಲ್ಲ ದೇವತೆಗಳು, ನಂದಿ ಮತ್ತು ಭೂತಗಣಗಳಿಂದ ತನ್ನ ಪತ್ನಿಯ ಸಾವಿನ ಸುದ್ದಿ ಶಿವನಿಗೆ ತೀವ್ರವಾಗಿ ಘಾಸಿಯಾಗುತ್ತದೆ. ತೀವ್ರವಾದ ನೋವು ಭಯಾನಕ ಕೋಪವಾಗಿ ಬೆಳೆಯಿತು. ಆದರೆ ಶಿವನಿಗೆ ತಾನೇ ಕೋಪದಿಂದ ದಕ್ಷನ ಸಂಹಾರ ಮಾಡುವುದು ಇಷ್ಟವಿರಲಿಲ್ಲ. ಹಾಗಾಗಿ ಕೋಪದಿಂದ ತನ್ನ ತಲೆಗೂದಲನ್ನು ನೆಲಕ್ಕೆ ಬಡಿದಾಗ ರುದ್ರ ಭಯಂಕರ ವೀರಭದ್ರನ ಸೃಷ್ಟಿಯಾಯಿತು. ದಕ್ಷನ ಯಜ್ಞವನ್ನು ನಾಶ ಮಾಡಿ ಅವನನ್ನು ಕೊಲ್ಲಲು ವೀರಭದ್ರನಿಗೆ ಆಜ್ಞಾಪಿಸಲಾಯಿತು. ಕ್ರೂರನಾದ ವೀರಭದ್ರನು ದಕ್ಷನ ಶಿರಚ್ಛೇದವನ್ನು ಮಾಡಿದನು. ಶಿವನು ದುಃಖಿತನಾಗಿ ಸತಿಯ ಶವವನ್ನು ತೆಗೆದುಕೊಂಡು ಬ್ರಹ್ಮಾಂಡವನ್ನು ಸುತ್ತಿದನು. ಹೀಗೆ ಒಯ್ಯುವಾಗ ಸತಿಯ ದೇಹವು, ದೇಹದ ಭಾಗಗಳು ಬಿದ್ದ ಸ್ಥಳಗಳು ಶಕ್ತಿ ಪೀಠಗಳಾದವು. ಶಿವನು ಏಕಾಂಗಿಯಾಗಿ ಸತಿಯ ಪುನರ್ಜನ್ಮವಾಗುವವರೆಗೆ ಘೋರವಾದ ತಪಸ್ಸಿನಲ್ಲಿ ಲೀನವಾದನು.
ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ, ಉರುಳಿಸಿ ದಾಳ, ನಡೆಸಿದಿ. ಭರತ ವೀರಮುಗ ಕಿರತನಾಟ್ಯಮುಗ.
ಪೋಯ್ ಬಲೆ. ಸೊ ಒಂದು ಆದಿತ್ತು ಈ ದಿನದ ಬ್ಲಾಗ್. ಎಂಕಲ್ನ ಪರ್ಫಾರ್ಮೆನ್ಸ್ ತೀರ ಒಂಚೂರು ಪಾಡ್ದಿತ್ತೆ. ಇಂಚಾದಿತ್ತು ಪಲ್ಲೆ. ಜಸ್ಟ್ ನಮ್ಮ ಒಂಜಿ 4 ದಿನದ ಪ್ರಾಕ್ಟೀಸ್ ಪಂಡ ಎನ್ನ ಇನಿ ಡೈರೆಕ್ಟ್ MC ದಾದ ಮಂದಿತ್ತ ಅವು ಡೈರೆಕ್ಟ್, ಬಟ್ ಅಕ್ಕುಲ್ ಡ್ಯಾನ್ಸ್ ಮಲ್ದಿದ್ದಾರೆ. ಅವು 4 ದಿನದ ಪ್ರಾಕ್ಟೀಸ್ ಬೆಸ್ಟ್ ಮಲ್ದೆರು. ಸೊ ಈ ದಿನ ಬಾರಿ ಪೊರ್ಲುಡೆ ಮುಗಿಂಡು. ನಾನು ನೆಕ್ಸ್ಟ್ ಬ್ಲಾಗ್ ತಿಕ್ವೆ. ಆತ್ನೇತ ಟಾಟಾ, ಟೇಕೆ, ಬಾಯ್ ಬಾಯ್. ಹಾರು ಬಾಯ್ ಅಂಪ್ಲೆ. Bye, good night.